ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕಡಲೆಬೀಜ, ಹೆಸರು ಕಾಳು, ಅಕ್ಕಿಯಿಂದ ನಾನು ದೋಸೆ ಮಾಡಿ ತೋರಿಸ್ತೀನಿ. ಎಲ್ಲ ಥರ ದೋಸೆ ಮಾಡಿ ತಿಂದಿದ್ದೀರಾ? ಈ ಥರದೊಂದು ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕಡಲೆಬೀಜ ತಿನ್ನೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು. ಹೆಸರು ಕಾಳು ನೆನೆಸಿ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದೊಂದು ನಾನು ದೋಸೆ ಮಾಡಿ ತೋರಿಸ್ತೀನಿ, ಬನ್ನಿ. ರಾತ್ರಿ ಎಲ್ಲ ನೆನೆ ಇಟ್ಟರೆ ಬೆಳಗ್ಗೆ ಎದ್ದು ಮಾಡ್ಕೋಬೋದು. ನೀವು ಸಂಜೆ ಮಾಡೋಂಗಿದ್ರೆ ಇವಾಗ ಮಧ್ಯಾಹ್ನ ಒಂದು ನಾಲ್ಕು ಅವರ್ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಇವಾಗ ಇದನ್ನು ನಾನು ನೀಟಾಗಿ ಒಂದೆರಡು ಸತಿ ಇನ್ನೊಂದು ಎರಡು ಸತಿ ವಾಶ್ ಮಾಡ್ಕೊಂಬರ್ತೀನಿ, ಬನ್ನಿ. ಇದು ತೊಳೆದ್ಬಿಟ್ಟು ನಾವು ರುಬ್ಕೊಳ್ಳೋಣ. ನೋಡಿ, ಒಂದು ಜಾರ್ ತೊಗೊಂಡಿದ್ದೀನಿ. ಇವೆಲ್ಲ ನಾನು ನೀಟಾಗಿ ಎರಡು ಮೂರು ಸತಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾನು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಮಕ್ಕಳಿಗೆ ಬೆಳಗ್ಗೆ ಎದ್ದು ಟಿಫಿನ್ ಬಾಕ್ಸಿಗೆ, ನಾಷ್ಟಕ್ಕೆ ಎಲ್ಲದಕ್ಕೂ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ ಇದು. ಇವಾಗ ಅಕ್ಕಿ ಹಾಕೋಣ. ನಾಲ್ಕು ಅವರ್ ನೆನೆಸಿದ್ರೆ ಸಾಕು. ಇದಕ್ಕೇನು ಉದ್ದಿನಬೇಳೆ ಬೇಡ, ಸೋಡಾ ಬೇಡ, ಏನೂ ಬೇಡ, ಏನೂ ಬೇಡ. ಬರೀ ಇವು ಮೂರು ಐಟಮ್ಸ್ ಇದ್ದರೆ ಸಾಕು, ದೋಸೆ ಸೂಪರಾಗಿ ಬರುತ್ತೆ, ಮಾಡ್ಕೋಬೋದು. ಇವಾಗ ನಾನು ಇದನ್ನು ರುಬ್ಕೊಂಬರ್ತೀನಿ, ಬನ್ನಿ. ನೋಡಿ, ರುಬ್ಬಿರೋದಾಯಿತು. ಹೇಗೆ ರುಬ್ಬಬೇಕಂದ್ರೆ ಈ ಥರ ನುಣ್ಣಗಾಗಬೇಕು. ದೋಸೆ ಹಿಟ್ಟು ಥರನೇ ಇದನ್ನು ಅದೇ ಥರ ರುಬ್ಕೋಬೇಕು. ರುಬ್ಕೊಂಬಿಟ್ಟು ಇವಾಗ ನಾನು ಒಂದು ಬಟ್ಲು ತೊಗೊಳ್ತೀನಿ. ಈ ಥರ ಬಟ್ಲಿಗೆ ನಾನು ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಈ ಥರ ಹಾಕ್ಕೊಂಬಿಟ್ಟು ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ನಾವು ನೋಡ್ಕೊಂಡು ರುಬ್ಬಿರ್ತೀವಿ. ಇದಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕಿ ನಾವು ಮಿಕ್ಸು ಮಾಡ್ಕೋಬೋದು. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಉಪ್ಪು ಹಾಕಿದ್ದೀನಿ ನಾನು. ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಈ ಥರ ಚೆನ್ನಾಗಿ ತಿರುಗಿಬಿಟ್ಟು ನಾವು ಒಂದು ಎರಡು ನಿಮಿಷ ಮಾತ್ರ ಬಿಡಬೇಕು. ಇದನ್ನ ಇಟ್ಬಿಟ್ಟು ನಾವು ಚಟ್ನಿನೋ ಸಾಂಬಾರೋ ರೆಡಿ ಮಾಡೋದ್ರಾಗೆ ಈ ಸೂಪರಾಗಿ ಆಗಿರ್ತದೆ. ಜಾಸ್ತಿ ಹೊತ್ತೇನು ಇಡಬೇಕಂತೇನೂ ಇಲ್ಲ, ನೀವು ತಕ್ಷಣಕ್ಕೆ ಹಾಕ್ಕೊಂಡು ತಿಂದ್ರೂ ನಡೆಯುತ್ತೆ. ಟೈಮ್ ಇರೋರು ಎಲ್ಲ ಚಟ್ನಿ ಸಾಂಬಾರು ಮಾಡೋವರೆಗೂ ರುಬ್ಬಿಟ್ಬಿಟ್ಟು ನಾವು ಮಾಡ್ಬೋದು. ಇವಾಗೊಂದು ನಾವು ತಟ್ಟೆ ಮುಚ್ಚೋಣ. ಮುಚ್ಚಿಬಿಟ್ಟು ನಾವು ಚಟ್ನಿ ಸಾಂಬಾರು ರೆಡಿ ಮಾಡೋದ್ರಾಗೆ ಒಂದು ಐದು ನಿಮಿಷ ನೆನೆಲಿ ಅದು. ನೋಡಿ, ಇವಾಗ ಹಂಚು ಕಾಯಕ್ಕಿಟ್ಟಿದ್ದೀನಿ, ಹಂಚು ಕಾಯ್ದಿದೆ. ಇವಾಗ ನಾನು ದೋಸೆ ಹಾಕಿ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಹಂಚು ಕಾಯ್ದಿದೆ. ನಾನು ದೋಸೆ ಹಾಕಿ ನಿಮಗೆ ತೋರಿಸ್ತೀನಿ. ಯಾವ ಥರ ಬೇಕಂದ್ರೂ ನೀವು ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಹಾಕೋಬೋದು, ದಪ್ಪಗೆ ಬೇಕಾದ್ರೆ ದಪ್ಪಗೆ ಹಾಕೋಬೋದು. ಎಷ್ಟು ಚೆನ್ನಾಗಿ ಬೇಕಾದ್ರೂ ದೋಸೆ ಬರುತ್ತೆ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕೋಣ. ಸುತ್ತ ಸ್ವಲ್ಪ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ ದೋಸೆ ಏಳುತ್ತೆ. ಇದಕ್ಕೇನು ಸೋಡಾ ಬೇಡ, ಏನೂ ಬೇಡ, ರೈಸ್ ಹಾಕಿ ರುಬ್ಬೋದು ಬೇಡ. ಅವು ಮೂರು ಐಟಮ್ಸ್ ಇದ್ದರೆ ಸಾಕು, ದೋಸೆ ಸೂಪರಾಗುತ್ತೆ, ಹೆಲ್ದಿಯಾಗಿ ಇರುತ್ತೆ. ಇವಾಗ ಒಂದೆರಡು ನಿಮಿಷ ಬಿಡೋಣ.
ನೋಡಿ, ಇವಾಗ ತಿರುವಿ ಹಾಕೋಣ. ತಕ್ಷಣಕ್ಕೆ ತಿರುವಾಕಕ್ಕೆ ಹೋಗಬೇಡಿ, ಸ್ವಲ್ಪ ಬಿಟ್ಬಿಟ್ಟು ತಿರುವಾಕಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ ನೋಡಿ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೊಂಥರ ದೋಸೆ ಡಿಫ್ರೆಂಟಾಗಿರುತ್ತೆ. ಈ ಥರ ದೋಸೆ ಒಂದು ಮಕ್ಳಿಗೆ ಮಾಡಿಕೊಟ್ರೆ ಕಾಳು ಎಲ್ಲ ಹಾಕಿ ಮಾಡಿದ್ರಿಂದ ಅವಕ್ಕೂ ಹೆಲ್ದಿಗೆ ತುಂಬ ಒಳ್ಳೆಯದಿರುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ಇದೇ ಥರ ಇನ್ನೊಂದು ಎರಡು ಮೂರು ದೋಸೆ ಹಾಕೊ ಸೆಟ್ ದೋಸೆ ಒಂದು ತೋರಿಸ್ತೀನಿ ನಿಮಗೆ. ತುಂಬ ಸ್ಮೂತಾಗಿ ಬೇಕಂದರೆ ಮೆತ್ತಗೆ ಆ ಥರ ಬಾಕ್ಸ್ಗೆಲ್ಲ ಹಾಕೋಕ್ಕೆ. ನೋಡಿ, ಹೆಸರು ಕಾಳು ಕಡಲೆ ಬೀಜ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಈ ಥರ ಮಾಡಿ ಟಿಫಿನ್ ಬಾಕ್ಸ್ಗೆಲ್ಲ ಹಾಕಿ ಕೊಟ್ಟರೆ ಚೆನ್ನಾಗಿ ತಿನ್ಕೊಂಡು ಬರ್ತಾರೆ, ರುಚಿಯಾಗಿ ಇರುತ್ತೆ, ಟೇಸ್ಟಾಗಿ ಇರುತ್ತೆ. ಈ ಥರ ಒಂದು ಟೊಮೊಟೊ ಚಟ್ನಿ ಮಾಡಿ ಅದ್ರ ಜೊತೆಗೆ ಬಾಕ್ಸ್ಗೆ ಹಾಕಿ ಕೊಟ್ಬಿಟ್ರೆ ಎಲ್ಲ ಖಾಲಿ ಮಾಡ್ಕೊಂಡು ಮನೆಗೆ ಮಕ್ಕಳು ಕುಣ್ಕೊಂಬರ್ತಾರೆ. ಈ ಥರದ್ದೊಂದು ದೋಸೆ ನೀವು ಟ್ರೈ ಮಾಡಿರಿ. ಈ ಕಡಲೆ ಬೀಜ ಹೆಸರು ಕಾಳು ದೋಸೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.